ಕುಸಾಲು ಕುಸಾಲು ಕುಸಾಲೆ ಒಳ್ಳೆ ಬೋಲ ಒಂಜೆಂಟಿ ಒಂಜಿ ಅಸಾಲೆ.
ಓಟದ ಸುರುಕೊಂದು ಇರುವ ದಿನ ಬಾರಿ ಗಮ್ಮತ್ತಪ್ಪ. ಬರ್ರದಾನೆ, ವನಸದಾನೆ, ಗಂಗಾರದಾನೆ. ಇತ್ತೆ ಒಂಜಿ ನಾಯಿ ನಂಬುತ್ತೆ ಓಟ್ತ ಮಗ ಇತ್ತಿದೆ. ಕಾಂಡೆ ಎಡ್ಮಾಂಟೆ ಗಾಡಿ ಬರ್ಪಿಂದಾನೆ. ಈಗ ನನ್ನ ಗಾಡಿ ರಾಜ್ಯ ಲೆಕ್ಕ ಎದ್ದು ಬರ್ಪಿಂದಾನೆ. ಕಾಂಡೆ ಚ ಮಧ್ಯಾಹ್ನ ವನಸಿ ಬಯ್ಯ ಗಂಗರ. ಇತ್ತೆ ಪರಿಸ್ಥಿತಿ ಹೆಚ್ಚಾದ್ರೆ ಮನಗ ಬಾಯಿಗೆ ನಿಂತ ಕುಲತರ ಕತ್ತು ಕೈಯಲ್ಲಿ ಬರ್ಕೊಂಡು ಬಂದ ಬಾರಲ್ಲ ಬಂದು ಏನು ಮಾರ ಸಾವು. ಹಲೋ.
ಹಲೋ.
ಹಲೋ. ಆ ಈಶು ಈ ಮೆಟ್ಲೆ ಯಾನೇ?
ಯಾನ್ಯಾ ಚಂದು ವಾತೇರ್ನು.
ಓ ಚಂದ, ಬಟ್ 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 ಬಟ್.
ಅಲ್ಲ.
ಯಾನ್ ಜಸ್ಟ್ ಇತ್ತೆ ಎಟ್ಟು ಆಫೀಸ್ ಇದ್ದಾರೆ.
ಎಂತ ಆಫೀಸ ಹೋಲಿಯೋ?
ಆ ಓಂ ಪ್ಯಾಲೇಸ್.
ಓಂ ಪ್ಯಾಲೇಸ್ ಇತ್ತೆ ಎಡ್ಡ ಆಫೀಸ?
ಅಂದ್.
ಅಪ್ಪ ಕಾವೇರಿ.
ಆ ಕಾವೇರಿ ಮೂಲಸ್ಥಾನ.
ಅತ್ಯ ಆ ಕಾವೇರಿ ಅಂತೆ ಮೂಲಸ್ಥಾನ.
ಮುದ್ರಾಂಗಡಿಗೆ ಸುರುಕು ಬೈದ್ರಾಗತ್ತ. ಒಂಜಿ ಮೈಟ್ ಶಂಕರಣ್ಣಿ, ಒಂಜಿ ಮೈಟ್ ರಾಮಣ್ಣಿ, ಇನ್ನು ನಾಟಕ ಪೂಜಾರಿ ಬಾರ.
ಅತ್ಯ, ಓಲ್ಲ.
ಯಾನ್ ಜಸ್ಟ್ ಇತ್ತೆ ವಿಷ್ಣು ಹೋಟೆಲ್ ಅಲ್ಲಿ ಬೈದೆ.
ಆವ ಮತ್ತೆ.
ಆ.
ए कुत्ते, चेतु नहीं बोलने का, बोटी चेतु बोलो. ಇನ್ನೇನು ಅಪ್ಪ ತಿಲಕಾಯಿನಿ?
ಅವ ಅಪ್ಪ ಬರ್ತೀನಿ ಅಂತ ಅವು ಗುಳೆ ಬಂದಿದ್ದು ಆಯ್ತು ಹೋಗ್ತೀನಿ. ಪುಚ್ಚ ಬರಿಕೆ ಬರಿಕೆ ಅಂದ ಅಪ್ಪ ಬರಂದೆ ನಿನ್ನ ಪಾಪ ಓಡಿದ್ವಿ ಓಡಿದ್ವಿ.
ಯಾನ್ ಕೋರ್ದಟ್ಟು.
ಹಾ, ಓಡಾಡ ಹೋದ್ಯಾ? ಏ ಏಕೆ ನಾನು ಸುಮ್ಮನೆ ಡೌಟ್ ಆಡ್ದೆ. ಈ ಕೋರ್ದಟ್ಟು ಪೊಲೀಸ್ ರೈಡ್ ಆತದೆ, ಪೊಲೀಸ್ ರೈಡ್ ಆತದೆ. ಈ ಪಲ್ಲೆ ನುಡ್ತೊಂದು ಮಣ್ಣಗ ಮಗ ನೈಟ್ ಹೈಡ್ರ ಸಹಾಯ ರೈಡ್ ಆತನ ಖಂಡಿತ.
ರೈಡ್ ಕರ್ಮದ ನೆತ್ತ ಒಂಜಿ ಕತೆ ನಿನ್ನ ಕೇಂದ್ರ ಮಾರ.
ಅದೇ ಕತೆ.
ಎಂಕಿನ ನೀ ಪಾಂತನ ಮತ್ತನ.
ಆ ಬಾಂತನ.
ಇನ್ನು ಸಾಂತೋಡು ಬಾರಿ ಮಲ್ಲ ಕಟ್ಟೋಡು ಈರು ಬಾರೋಡು ಬಂದು. ಯಾನ್ ರಪ್ಪ ಫೋನ್ ನೀನಿ ಬಿದಾಯ್ ಬತ್ತಿ ಕೂಡು ಕೈ ಪಾಡ್ನಿ ಒಂಜಿ ಕೋರಿ ಗೆತ್ತೀನಿ ಸೀರಾ ಬಾರ್ದು ಕಟ್ಟಕ್ ಅವಳು ಪೋತು ಬೆ ವಾಜನ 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 ಕಾರ್ ಪಾಡ್ರೆ ಜಾಗ ಇಜ್ಜಿ.
ಅಂದು.
ಅಂಚಿಂಚಿ ತುಯೆ ಓಲ್ ಕಲ ಬಸ್ ದೇರಂದು. ಸೀದ ಒಂಜಿ ತುನಗ ಒಂಜಿ ಒಟ್ಟು ಕಲ ಬಸ್ ದೇರಿಯ. ಸೀದ ಎನ್ನ ಕೋರಿ ಪದ ಪೈನಿ ಕಲ ಬತ್ತರ.
ಮಧ್ಯಾಹ್ನ.
ಮಧ್ಯಾಹ್ನ ಮಧ್ಯಾಹ್ನ.
ಓಟೆಗ್ನೆ ಪತಿಯ ಖಾಲಿ ಕಾಲ ಬರ್ತಾರೆ ಕುಲ್ದೆ ಮಾತ್ರ. ರೀತನ ಯಜ್ಜನ ಸೋಮನ ಸುಖಸನ ಬಂದು. ಅಯ್ಯೋ, 52 ಕೋರ್ಲು ಏನಲ್ಲ ಎನ್ನ ಕೋರಿಲ್ಲ. ರೌಂಡ್ ಅಪ್. ದಾದ ಪನ್ಪ ಮಾರ. ಆತೇನ ಒಂಜಿ ಚೂರು ಇಂಚ ತೂಪೆ.
ಎಂಚ ಎಂಚ?
ಇಂಚ ತೂಪೆ, ಕೂತ್ತುನ ಈತ್ ಮಲ್ಲ.
ಕೂತುನ ಈತ್ ಮಲ್ಲನು?
ಅದತ್ತು ಈತ್ ಮಲ್ಲ, ಈತ್ ಮಲ್ಲ ಒಂಜಿ ಕೆಂಪು ಕೋರಿ ಫುಲ್ ಕಣ್ಣು ಕೆಂಪು ಮಲ್ತದು ಏನಂತೂದು.
ಎಂಚ ಎಂಚ?
ಒಂದು ತೆಲ್ತೊಂದುಂಡು ಮಾರ.
ಓದ್ಯಾವರ ಐತ ಕೋರಿ ತೆಲ್ತಿನ?
ಯಾನ್ಲೇನು ಈ ಮಾತಾ ಕೋರ್ಲ ದಾನೆ ಈ ನಮ್ಮನೆ ಮರಲು ಕಟ್ಟು ಅಂದು.
ಹೌದೇ?
ಯಾ ನಮತವರು ಕೊನುತಿಂದಾದ ಮಾರ.
ದಾದೆಯ?
ತೆತ್ತಿದ್ದೀವರೆ ಕೊಂದಿನ ಪೆರಡೆ.
ಮೊಕದಾನಿಯ?
ಬೊಕ ಪಿಂದಾದ ಮಾರ, ಇತ್ತಿನ ಮಾತಾ ಪೂಂಜೆರ್ಲ ಎನ್ನ ಪೆರಡೆಯನ್ನು ಸಾಮೂಹಿಕ ಅತ್ಯಾಚಾರ ಮಲ್ತ. ಐದು ಒಂಜಿ ಪೂಂಜೆ ಪಾಲ್ ಕಡ್ದಿನ ಎಂಕೆ ಬೇರಿ ಮುಟ್ಟಿನಿ. ಆತೆ ದಾದತ್ತು ಐಟು ಒಂಜಿ ಮಲ್ಲ ಪೂಂಜೆ ಈತ ಮಲ್ಲ ಕತ್ತಿ ಬಸೊಂದು ನಮ್ಮ ಕಟ್ಟೆ ಮುಟ್ಟ ಬೇರಿ ಬರ್ತದೆ.
ಐತು ಒಂಜಿ ಮಲ್ಲ ಪೂಂಜೆ ಈತು ಮಲ್ಲ ಕತ್ತಿ ಬಂದು ಕಟ್ಟೆ ಮುಟ್ಟ ಬೇರೆ ಬಂದ್ರ?
ಅಂದು.
ಅವು ಪೂಂಜೆ ಮೇ?
ಅವು ಹರೀಶ್ ಪೂಂಜೆ.
ಮಗನಲ್ಲಿ ಮಿಕ್ಕಿದ
ದಾದಾ ಪಿನ್ ಮಾರ, ಆ ಪೂಂಜನ ಬಾಲ್ದ ಪೆಟ್ಟಿಗೆ ಗಡಿ ರಟ್ಟ.
ಪಾಪ ಪೂರ ಬೇಜಾರ. ಆಯ್ತು ಗೊತ್ತೇ ಒಂದು ದಾನಿ ಚಟ್ಟಿಡಿ ಲುಂಗಿ ಒಂದು.
ಆ ತಾಲ್ತಿರ್ದು ಎನ್ನ ಜೀವ ಹೊರ್ತೊಂದು ಪಾರ್ವೆ ನೀನು ಬಂಗು ಮೇ ಲುಂಗಿ ಗೊತ್ತು.
ಇಲ್ಲ, ಈ ರೀತಿ ಚಟ್ಟಿ ಹಿಡಿದು ಮಸ್ತ್ ಬೇಜಾರಾಗ್ಬಿಟ್ಟ. ಈಗಲಕ್ಕೆ ಬಿಸತ್ತಿ ಮಾಡ್ಲಿಕ್ಕೆ ಆಗುದು ಎರಡು ಆಪಿಸುವರೆ ಎರಡು ತುವರನೆ ಆಪಿಸಿ ಬದಲು.
ಅತ್ತಮೆ ಈಗ ನಿನ್ನಂತೂ ಬೇಜಾರಾಪುಂಡೆ.
ಹೌದಾ ಅಣ್ಣ?
ಇಲ್ಲ, ಚಟ್ನಿ ಇಲ್ಲ ನಾ ಬದಲು.
ಯಾನು ಹೊರ ಕೊರ್ನ ವಸ್ತ್ರ ಬಿರದೆ ತೊನುಜೆ.
ಸೈತ್ ಬೋತಿನ ನೆನೆ ಕೊರೊಡಿ.
ಮೊಬೈಲ್ ಕಟ್ಟ ಓಲ್ ಮುಂದು ಎನಡಕ್ಕೆ ನಂಬೆ ಯಾಂದಾನೆ ಗೋಡಟ್ಟ ಗೋಪಿನ ನಂಬೆ. ಏ, ಅವು ಸುಜಿತ್ತಿದ ಇದನ್ನ ರಿಕ್ಷಾದ ಸೀತಾರಾಮಣ್ಣ ಅರಡಕ್ಕೆ ಎನಡೇನಕ್ಕೇನು ಕರ್ಮನ ತುರುಟೆ ಲೇಟ್ ಆಗ್ತದೆ ಅಡ್ಬೆ ಮಾಡ್ತದೆ ನೆಕ್ಕಲು ಒಪ್ಪದ. ಏ ನಿಕ್ಕಲು ಫೋನ್ ಒಂಜಿ ಫೋನ್ ಬಂತಂಡ ಫೋನ್ ಸ್ವಿಚ್.
ಒಂಜಿ ಆಪ್ ಪಾಡಿ ಬೊಕ್ಕ.
Phone switch off.
ಅದೇ ಓಟದ ಬಗ ಬಾರಿ ರಾವ ಅಂತ ಮೈತವಲ್ಲ ತೋರೆಜ.
ಎಂಚ?
ಅಂದೆ.
ಹಾ, ನಿಕ್ಕಲು ಬೋಡ್ತಿನ ಅದು ಕಾಸಿಗೆ ತಂದು ಒಂಜಿ ಸಾರಿ ಕಟ್ಟ ಫೀಲ್ಡ್ ವರ್ಕ್ ಮಲ್ದರ ಮಲ್ದರ ಬೇ.
ಈ ಫೀಲ್ಡ್ ವರ್ಕ್ ಬಗ್ಗೆ ಮಾತಾಡ್ತ. ಫೀಲ್ಡ್ ವರ್ಕ್ ಮಲ್ಪುಣೆ ಎಂಕುಲು ಈ ಎಂಕಲ್ ಏನಂತ ಹಾಕ್ರಿ?
ಯಾರೇ ಒಂಜಿ ಸುಜಿತ್, ಒಂಜಿ ಸುಮಂತ್.
ಸುಜಿತನ ಸುಮಂತನ ಕಡಬಿಡ ಅಂದ. ಸುಜಿತನ ಬೇರೆ ಗೊತ್ತಿಲ್ಲ. ಒಂಜಿಲ್ಲ ಫೀಲ್ಡ್ ಹೋರಜ್ ಅಲ್ಪ ಜೋಕ್ಲಿತ್ತನ ಅವೆಂಟ ಐಕೊಟ್ಟು ಕೋಪ.
ಒಂಜಿ ಜೋಕ್ಲಿನ್ ಬತ್ತಿನ ತಾತಾನು ಮರ ಒಂಜಿ ಮೋಕೆ.
ಕಂಪ್ಲೇಂಟ್.
ಕಂಪ್ಲೇಂಟ್ ಒಂದು ದಾದ?
ಹೊರ ಆಯನ ಕೈಕ್ ಪೋಯಿಲ ಬಾಲೆ ಅಪ್ಪನ ಕೈಕ್ ಪೋಪುಜಿಂದು.
ಅವಲ್ಲ ಚಾಕ್ಲೇಟ್ ಕೊಡ್ತೇನೆ.
ಚಾಕ್ಲೇಟ್ ಕೊರ್ಪುಜೆ, I lollipop ಕೊರ್ಪಿ.
ಆಂಡ್ ಆಂಡ್ ಇದು ಸುಮಂತನ ದಾದ ವಿಷಯ?
ಸುಮಂತನ ಆಯ ನನಮಿನಿ ಕಲಪಡೆ ಜಾಗ್ರತೆ.
ಜೈ.
ಆಯ ಫೀಲ್ಡ್ ಪೋಯಿನ ಅಂಚಿನ ಬಿರದಕ್ಕೂ ಆಯ ಪೂಜೆ ನಾನು ಇಂಚ ತೂಪೆ ನಮ್ಮ ಕಂಬೆಲಟದ ಅಲ್ಪ ಬಲ್ಲೆ ಬಿದೇ ಬರೋದು.
ಅತ್ತಿಯ ಆಯ ಅದೇ ಕೊಡ್ತೀನಿಯಾ?
ಅಂಚಿ ಉರುಳಿದಿಯರೆಗೆ.
ಅನ್ನಂದು I ಉರ್ಲು ದೀಪೇಂಡ್ ಬಾರಿ ಸಾರು. ಆಯ್ ದೀಪಿನ ಉರ್ಲೇ ತಾವು, ಐಕ್ ಮೂರ್ತಿನೇ ತಾವು.
ಅತ್ತಿಯ ಅವು ಆಯ ನಿನ್ನ ನಂಬರ್ ಕವಿ.
ಅವ್ಯ ಕೂಡ ಬೈಕ್ ಒಂದು ಸ್ಲೋಗನ್ ಮಿಸ್ಟರ್ ಶೆಟ್ಟಿ 662 ಬಂದ.
ಹೌದಾ?
ಅವು ಇಷ್ಟ ಐಡಿ.
ಅದೇ.
ಉರ್ಲು ದಿಯರೆ.
ಹೌದು ಹೌದು, ಆತೇನ ಆಯನೊಟ್ಟು ಕೂಡ್ದು ನಮ್ಮ ಉಲ್ಲಾಸದ ಉರುಳಿದಿಯರ.
ಆಡತ್ತ ಆಯನ ಅದು ಬೋರ್ಡ್ ನಮ್ಮ ಇತ್ತೆ ಮಲ್ಲ ಕಾಂಟ್ರಾಕ್ಟ್ ಹಾ, ಬೊಂಬಾಯ್ಡು ಓಟುಂಡು, ಓಟದ ಪ್ರಚಾರವು ಜನಲ್ಲೇ ಇದೆ.
ಅಲ್ಲ ಅಲ್ಲ.
ಕಾಂಟ್ರಾಕ್ಟ್ ಪೂರ ಹೆಂಗ್ ಕೊಡ್ತಾರೆ ನಮ್ಗಿತ್ತ ಬೊಂಬಾಯಿ ಬರೋದು ಎಂತ ಪ್ರಚಾರ ಮಲ್ಪುಗನ?
ಬೊಂಬೈ ಎಂಕೆಲಿ ಬರ್ರೆ.
ಅಭಿ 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 ಅಭಿ.
ಹೌದಾನೆ?
ಅವ್ನು ಒರಿಜಿನಲ್ ಚಾಯ್ಸ್ ತಿಕ್ಕುಜಿ ಬೇ.
ಏ, ದಾದ ಬೇ ದಾದ ಕಮ್ಮಿದ ಮಾಲ್ ಪರ್ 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 ಸೈಪರ.
ಎಂಚ?
ಕಮ್ಮಿದ ಮಾಲ್ ಪರ್ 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 ಸೈಪರ ಬೇ. ಆಂಧ್ರ ಮನಸ್ಸಿಂದ ಒಂಚೂರು ಗೆಡ್ಡೆ ಮಾಲ್ ಬರ್ಲಿ ಬೇ.
ಒಂದೇ ಪಾತಿರು ನಮ್ಮ ನಂಬಿಯ ಡಾಕ್ಟರ್ ವಂಡಿಯರು.
ಅನ್ನ ನಾರ್ಲ ಒಂದೇ ಬನ್ನಿ.
ರಪ್ಪ ಚೇಂಜ್ ಮಾಡ್ತಾ.
ದಾದ ಮಾಲ?
ಅತ್ತು.
ಡಾಕ್ಟ್ರೇ.
ಬೊಂಬಾಯಿ ಮಾಲ್ ತಿಕ್ಕೊಳತ.
ಮಾಲ ತಿಕ್ಕೊಂಡು 2,500 ರೂಪಾಯಿ.
ಏ ಅಪ್ಪನ ಫೋನ್ ನಮ್ಮ ನಿಕೇಶಲ್ಲೇ ತುಂಬ ಯಾವ.
ನಿಕೇಶನ ಬೇರೆ ಉಂಟು.
ಹೌದಾ ಇದೆಯಾ?
ಅವು ನಮ್ಮ ನಮಿಷೆ.
ಹಾ.
ಬೆಂಗಳೂರು ಹೋಯಿನ ಬೇರೆ.
ಅವೆಂಚ?
ಅವು ಪಾರ್ಬೋದು.
ಪಾರ್ಬೋದು ಪಾರ್ಬೋದು ಅರ್ಥ ಮಾಡ್ತಿಲ್ಲ.
ಅಂಚನ ಯಾನ್ ಪನ್ನಗ ದಾದ ನಿನ್ನಿ.
ಆನತ ಇತ್ತ ನಮ್ಮ ಬೊಬ್ಬ ಎಂಚ ಹೋಗಿ ಗೊತ್ತುಂಡ?
ಎಂಚ ಎಂಚ ಎಂಚ?
ಬಸ್.
ಬಸ್ ಚಂದು ಬಸ್ಸಿನ ಅಲ್ಪ ಪಟ್ಕೆ ಕುಂತಾರೆ.
ಏ, ಬಸ್ ಅಲ್ಪ ಅಲ್ಪ ಪಡ್ಕೆ ಗುಂತಾರೆ ದಾದಂಬೆ, ಬಸ್ ತೀಪೆ ಪಡ್ಕೆ ಉಂಟು.
ಬಸ್ಗೆ ದೀಪೆ ಪಟ್ಕೆ ಅಂಡ ಎಂಕು.
ಆಂಡ್ ಇತ್ತೆ ನಾವು ನಿಗಲಿಗೆ ಬೊಂಬೈ ಹೋದು ಎಂಚ ಪ್ರಚಾರ ಮಲ್ಪುನು ಓಟುನು, ಅವು ಎಂಚ ಓಟು ಗೆದ್ದನು ನಿಗಲಿ ಗೊತ್ತುಂಡ?
ಎಂಕು ಊರುಡೆ ಮಲ್ಪಗೆ ಮಾರೆ, ಬೊಂಬಾಯಿ ಪ್ರಚಾರ ಪೋಲೆ. ಓಟು ಓಟು ಓಟು.
ಏ! ದಾದ ಬೊಂಬೈಗೆ ಮೀ ಮಾರ ಹೋಗಿ.
ಅವಯ್ಯ.
ಆ ಸಮಾಜ.
ನಿಂದು. ಕೋಟಿ.
ಓಟು.
ಓಟು.
ಓಟಿಯೇ.
ಏ.
ಓಟಿಯೇ.
ಏ! Rhythm change! ಬಂಡ ಸಮಾಧಾನ ಒಂದು ಬೈದಾರ್ಬೆ.
ಸಾಂತೂರು.
ಒಂದು ಸಾಂತೂರ್ ಪಿಲ್ಲರ್ ಮನೆಯಲ್ಲಿ ನಮ್ಮ ಲೈಟ್ ಅಲ್ಲ. ಒಬ್ರು ಯಾರು ಕಲ್ಪವೆ ತಿನ್ಬೇಕು ದಾಯ ಬಂದು ಮುಂಬೈ ಬಂದ.
ಬೊಂಬೈ ದಾಯ ಬೊಂಬೈ ಬರ್ರೆ ಅಬ್ಜ ಕೋರಿದ ಬಾಲ್ ತಾಗದು ಗಡಿ ರಡ್ಡಾತನೆ ಐಕ್ ಒಂಜಿ ಚಡಿ ಕುಲ್ಲಾರಂಡು ಐಕ್ ಪಂಡಿತರ ನಡೆ ಹೋಡು.
ಇನ್ನೊಂದು. ಅಯ್ಯೋ ದೇವಾ.
ನಾನು ನಿನ್ನ ಸಾವ.
ಪಾಪ ಮರ್ತು ಬೋಡಿಯ కొంచెం ಪ್ರತಿಗೆ ಫೋನ್ ಮಾಡ್ತೀಯ?
ಪ್ರತಿಗೆ ತಾಯಿ ಫೋನ್ ಅಲ್ಪನಿಯ.
ಆಂಬುಲೆನ್ಸ್ ಕಂಡ್ರೆ.
ಆಂಬುಲೆನ್ಸ್ ಎಲ್ಲ ಬಿಟ್ರೆ ಅಣ್ಣ ಇನಿ ಬರ್.
ಆಡ ಮರ್ತು ಬಿಡ್ತೀಯ.
ಇತ್ತಕ್ಕೆ ಪಂಡಿತರ ನಡೆ ಬೋರಂಡು ಯಾನ್ ಪೂರ ಬಂತೆ. ನಮ್ಮ ರಪ್ಪ ಪಂಡಿತರ ನಡೆ ಬೋರಂಡು ಅಲ್ವಾ?
ಸರ್ವೋ ಜನಂತೋ ಸುಖಿನೋ ಭವಂತು. ಯಾನು ಸೋಮಪ್ಪೆ ಪಂಡಿತೆ ಬಂದು ಯಾನು ಆಯುರ್ವೇದಿಕ್ ಪಂಡಿತೆಗೆ ಅಂಚ ಮೊಕುಲ್ ಬನ್ಪೇರು. ಯಾನು ವೈಕಪುರ ಮರ್ತು ಬರ್ಪೆಂದು ಎಂಕೆ ಗೊತ್ತಿತ್ತು. ಎನ್ನ ಉದರ್ ಕಾರವಾರ ಕುಡ್ಲ ಮುಟ್ಟೆಲ್ಲ ರೈಸೋನು ಎನ್ನ ಮರ್ತಡು ಸುಮಾರಾತಿ ನಕಲು ಮಸ್ತ್ ಜನ ಅಲ್ಲಿ ಓಡ ಮುಟ್ಟ ಎನ್ನ ಮರ್ತ ಪವರ್ ಬಂಡ ಕಾಡೊಡಿತಿನ ಪುನಃ ಸಮೇತ ಲಕೊಂಬೈದು ಅಂಚಿನ ಮರ್ತ ಎನ್ನ ನೆಕ್ಕು ಉದಾಹರಣೆ ಅದ ನಮ್ಮ ರಡ್ಡು ಜವನರೆಲ್ಲರೂ ಮುತ್ತ ಇದು ಪಿಲಾತ ನಮ್ಮ ಸುಮಂತ ಬಂದು ಓಡೆ ಮುಟ್ಟ ಮಾರಾಯಣ ಅವಸ್ಥೆ ಬಂಡ ಒಂಜಿ ಲವ್ ಫೈಲ್ ಇರೇಣ ಇತರ ಜವನ ಗೊತ್ತುಂಡತ್ತ ಲವ್ ಗಿವ್ ಒಂದು ಬಂದು ಅಂಚ ಒಂಜಿ ಪೊಣ್ಣ ಲವ್ ಅಂತ ಇತ್ತೆ. ಆ ಪೊಣ್ಣು ಮೇಲೆ ದೋಸ್ತಿ ಸಾಕ್ಷಾತ್ ಒಂದು ಸೀರೆ ಬೊಂಬೈ ಬಂದು ಬಾಲ್ತಿನ ನಿನ್ನ ಅವಸ್ಥೆಗೆ ನೋಡು. ನುಪ್ಪು ನೀರು ಪೂರ ಬಿಟ್ನಿ, ಖಾಲಿ ಪುನಃ ಇಲ್ಲಡೆ ಜೊತೋಡ್ನಿ. ಒಂಜಿ ತಿಂಗಳು ಮನ್ಪುನೆ ಎರಡಲ. ಅಂಚ ನಮ್ಮ ಧೈರ್ಯದ ಪ್ರಕಾಶನ ಅಧ್ಯಕ್ಷರು ನಂಗೊಂದು ಬಾರಿ ಕ್ಲೋಸ್. ಅಂಚ ಆರು ಬಂಡೇರು ಇದೊಂದು ದಾದಾಣ ಮಲ್ತದು ಆಯನ ಒಂಜಿ ಹುಷಾರು ಮಲ್ತು ಕೊರಡು. ಅಂಚ ಎನ್ನಡೆ ಲೆಕ್ಕ ಮತ್ತೆ ಯಾನು ಕೊಡ್ತೀನ ಒಂಜೇ ಒಂಜಿ ಮರ್ತಿಡು ಮಗೆ ಒಂಜಿ ತಿಂಗಳು ಸರಿಯಾತೆ. ಇತ್ತ ಇರುವ ಇರುವ ಪೊಂಜೋಕ್ಲೇನ ವಾಟ್ಸಪ್ ಚಾಟ್ ಮಾಡ್ತಂದ್ರಲ್ಲಿ ಆಯನ ಮರ್ತದ ಪೊರ್ತುಲ ಎನ್ನ ಆ ಇತ್ತ ಇರುವ ಜನ ಹೊರನೆ ಕೈ ಕೊರ್ನಲ್ಲ ನನ್ನ ಕೂಡ ಇರುವ ಜನ ಒಟ್ಟು ಬರ್ತದೆ. ಅಂಚ ಎನ್ನ ಮರ್ತು ಎನ್ನ ಮರ್ತು ಆತು ಪೋರ್ತು ఒక ಪಂಡತೆ ಪುನಲಾ ಲಕ್ಕದ ಬರ್ಪುನ ಬಂದು ನಮ್ಮ ಬಿಲಾದ ಕೃಷ್ಣಪ್ಪನ ನಮಗೆ ಅಬ್ಬಾಸ್ ನಮ್ಗೆ ಅವಸ್ಥೆ ಪಂಡ ಆಗ ಮೂಲ ವ್ಯಾಧಿ ಬೈದಿನಿ. ಮೂಲ ವ್ಯಾಧಿ ಬರ್ತೀನಿ ಮರ್ತು ಯಾನು ಬಾರಿ ಫೇಮಸ್ ಅಂಚಾಯ್ತು. ಆಗ ಮೂಲ ವ್ಯಾಧಿ ಬರ್ತೀನಿ ಮಣಿಪಾಲ್ ಅಡ್ಮಿಟ್ ಬರ್ತೀವಿ. ಅವಳು ಕಾರ್ ಕುತ್ತ ಮಂತದ ಆ ಪುಜಿ ಬಂಡಿ ಬೊಕ್ಕ ನಮ್ಮ ಸಂಜೆ ಮೇಸ್ತಿರ್ನ ಪುತ್ತು ಎಂಕ್ ಫೋನ್ ಮಾಡ್ತೆ. ಆ ನಮ್ಮ ಇಲ್ಲ ಬರೀಟೆ ಗಡಿ ಗಡಿ ಬರ್ತದ ಉಪ್ಪೆ ಇನ್ನು ಗಾಡಿಯಲ್ಲಿ ಬರ್ತಿತ್ತೆ ಒಂಜಿ ಜೋಕುಲ ಒಂದ್ ಲೆಕ್ಕ ಒಂಜಿ ಮಾತ್ರೆ ಬರ್ಲೆ ಬಂದು ಅಂತ ನಾನು ಐಕು ಪೂರ ಬರ್ತಲ್ಲ ಗೊತ್ತೈ ಅಂತ ಆಡ ಬಂಡೆ ಲೆತ್ತೊಂಬಲ ಒಂಜಿ 4 ವರ್ಷ ತುಂಬುದ ಅಂತ ಕತೆ. ಅಂತ ಲೆತ್ತೊಂಬತ್ತೇರು ಯಾನು ಕೊಡ್ತೀನ ಒಂದೇ ಒಂಜಿ ಚೂರ್ ನೋಡು ಅಬ್ಬಾಸ ಸತ್ತದು ಒಂಜಿ ತಿಂಗಳು ಪಕ್ಕ ನಮ್ಮ ಮೇಲೆ ಮಂಜಾನ ಹೋಟೆಲ್ದು ಇಡ್ಲಿನ ನೀರಿಡು ಮುರಿ ಕತ್ತಿಕೊಂಡು ಯಾನು ಕೊಡ್ತಿನ ಮವಾರ್ಡು ಒಂಜಿ ತಿಂಗಳು ಸಾಂಬಾರು ಮುರಿ ಕಟ್ತೀನಿ. ಅಂಚ ಕತೆ ಬಂಡ ಬೋಂಡ ಮಸ್ತುಂಡು. ಅವು ಇತ್ತೆ ನಿಗಲೆಗಳ ಪುರ್ಸೊತ್ತಿಜ್ಜಿ ಎಂಕ ಪುರ್ಸೊತ್ತಿಜ್ಜಿ ದುಃಖ ಏನು ಜೀವನ ಪೂರ ಮುಗಿದು. ಪೆತ್ತಲು ಪೂರ ಎನ್ನ ಅಂಗಡಿದ ಬಾಕಿಲ್ ದಾನಿ ಸಾಯ್ತೀನಿ ಸಾಯ್ತೀನಿ. ಯಾನಿ ಏತ್ ಸಲ ಬಂಡೆ ಆ ವಿಶ್ವ ವಿಶು ಎನ್ನ ಬರಿತ ಹೋಟೆಲ್ ಆಗಿ ನಡೆ ಕೊಡ್ತೀನಿ ಮಾರ್ರೆ. ಪೆತ್ತಲೆ ಪುಲ್ಲ ಗಂಡ ಲಕ್ಕಕ್ಕೆ ಬಂದಾಗ ಇಮೆ ಆಗಿ ದುಮ್ಮಿನ ಒರಿದಿನ ದೋಸೆ ಕೊರ್ಪಿ ಮಗ ಪೆತ್ತೋಲ್ ಪುಲ್ಲಾಂಡ ಬರಂದೆ ಕುಲ್ವಾನ ನನ ಮಿನಿ ಪೆತ್ತೋಲ್ ಇಂಚಿ ಬತ್ತ ನಾಯಿ ಗೊಂದು ಪಣೋಡು ನಮೆ ವಿಶ್ವ ನನ್ನ ಮಿನಿ ಎನ್ನ ಬಾಕಿಲಿ ಪೆತ್ತೋಲ ಮಿನಿ ಬತ್ತಡ ಇನ್ನ ತೊರ್ತು ಪಿರೆ ಬಾಣ್ ಹೋಟೆಲ್ ಆ ಸರೋಜಿನಿಗೆ ಹೋಟೆಲ್ ನಡಪರೆ ಕೊರ್ಪೆ. ಬಳೆ ಪೆತ್ತಲೆ.
ಅಯ್ಯೋ.
ಒಂದು ವಾರ ನಮ್ಮದೆ ಪೆತ್ತ ಮಾರ ಪೂರಾ ಪೆತ್ತಲ ಅಂಬ ಅಂದ್ ಬಂದ್ಪ ಒಂದಾನೆ ಅಯ್ಯಮ್ಮ ಬಂದ್ಬಿಡು.
ಸ್ಟ್ಯಾಂಡ್ ಪಾಡ್, ಸ್ಟ್ಯಾಂಡ್ ಪಾಡ್, ಸ್ಟ್ಯಾಂಡ್ ಪಾಡ್.
ಸ್ಟ್ಯಾಂಡ್ ಬಾಡ್ರಿ ಏನದ ಬುಲೆಟ್.
ಡೈಲಾಗ್ ಪಾಡ್ರ ಸಮಾವಳೆ.
ಗೆದ್ದೆ ಗೆದ್ದೆ.
ಓ ಸೈತ್ ಬೋತಿನ ಈ ಉಲಾಡಿತ್ತನ ಮೈತಾ ಐತ ಬೋರ್ ಮಂಡಾಂಡಲ ಲತ್ತು ಜವನೆ ಬಾರಿ ಬರ್ಲ ಗಂಟುಲ.
ಲಕ್ಷಣೀರ ಕರ್ಮಯೇ ಆ ಸೈಲೆನ್ಸ್ ಅಂತ ಬಿರೋಡಂಡಲ ಅಂದು ನೆತ್ತ ಬಿರೋಡ ಅತ್ತಿಯೇ.
ಇತ್ತಂತ ಉಲ್ಲಾಸ ಅಂಡು ಗಡಿ ರದ್ದಾದ ಒಲ್ ಪೊಡ್ಪುರ ಸೌಂಡ್ ಕೋಪುಡಿಂದೇ ಗೊತ್ತಾಗ್ತದೆ.
ಕಿಶೋರ ನೀನೇ ಮೆಂಚಲಾಗ.
ಓದೇವರ ಹೋಯ್ ಬಾರಿ ಬಲ್ಲ ಅದೇ ಬಾರಿ ಬಲ್ಲ ಮತ್ತೆ.
ಅಯ್ಯೋ ದೇವ ಸಕ್ಕ ನಮ್ಮ ಕಿಶೋರ ಯಾನು ಕೋರ್ದ ಬಾಲ್ದಾಗಿ ಮಾಡ್ದು ಕೊರ್ಪುಜಿ ಯಾನು ಖಾಲಿ ಮೂಲ ವ್ಯಾಧಿಗೆ ಮಾಡ್ದು ಕೊರ್ಪಿ.
ಅಂಚ ಪನ್ನಡೆ ಬಂದಿದ್ದಾರೆ ಯಾನ್ ಬನ್ನಾಗಿರ ಬೋರ್ಡ್ ತುಯೇ ಬಂದಿದ್ದಾರೆ ಐಟ್ ಬರೆದಿದ್ದೇನೆ ಪಿಸ್ತೂಲು ಅಲ್ಸರ್ ಮೂಲವ್ಯಾಧಿ.
ಬೋತಿನ ಏನನೆ ಒಂಜಿ ಬೋರ್ಡ್ ಏನನ್ನು ಅದಕ್ಕೆ ತುವಾರ ಬರ್ತಿದ್ದಾವೆ ಐದು ಏನು ಬರೀತೀನಿ ಐದು ಏನು ಬರ್ತೀನಿ ಅವೇನ ಪಲ್ಸರ್ ನಮೆ ಅವು ಪಲ್ಸರ್ ಅವು ಅಲ್ಸರ್ ಮೆ ಓಕೆನಾ ಪಿಸ್ತೂಲ ಅವು ಪಿಸ್ತೂಲ ಅತ್ತಮೆ ಅವು ಪಿಸ್ತೂಲ ದೊಡ್ಡ ಮೂಲವ್ಯಾಧಿ ಬಂದು ಯಾನ್ ಖಾಲಿ ಮೂಲವ್ಯಾಧಿ ಮಾತ್ರ ಮದ್ದು ಗೊತ್ತಿ.
ಅಂಚ ನೀರು ಮೂಲವ್ಯಾಧಿ ಮಾತ್ರ ಕೊಡ್ತಾರಂತೆ ಒಂದು ತಾಕತಿಲ್ಲ ಅವೇ ಮೂಲೋಗು ಡಾಕ್ಟ್ರೆ ಎಂಚಾನ ಏನೋ ಒಂಜಿ ಬಜ ಮನ್ಪುಲೆ ಯಾಂಕ್ ಎಲ್ಲ ತಲೆಗೆ ಪೋರ ಬಂದಿದ್ದಾರೆ.
ನಿನ್ನ ಅವಸ್ಥೆ ತುಂದಗ ಮಾರೆ ಬೇಜಾರ್ಲಾಪುಂಡು ನಮ್ಮ ಕಿಶೋರ ದೂರ ಚೂರಾನು ಬಗ್ಗದುಂತಲ್ಲ ఆయన ಚೂರು ಪುಷ್ಪದಂತ ಚೂರ ತೂರ.
ಪುಷ್ಪದಂತನ ಅಂಚೆ ಬಂದದ.
ಈಗ ಗೊತ್ತುಜ ಪುಷ್ಪ ಬಂಡದಾದ ದಂತ ಬಂಡದಾದ ರಾಜ್ಯ ಒಟ್ಟು ಮಲ್ದನ್ನ.
ಹೂ. ಕೂಲಿ.
ಪುಗಲಿ.
ಸರಿ ಬೈತೆ.
ನೀನು ಮೇಲಿನ ಸಾವು ಕಾಲು ನುಗ್ಗೆ ವೇದನು.
ಅಂತ.
ತವದೆಪ್ಪು.
ಒಂಜಿ ನಿಮಿಷ ತೆಲ್ಪು.
ನೀನೇ ಸೈತು ಓದ್ತೀನಿ ಒಂಜಿ ಚಟ್ಟಿ ಮಾಡಿ ಹಾಕಿದ್ದೀನಿ ನಿಕ್ಕೆ.
ಅವು ಗಾಲಿ ಬಿದ್ದಾರೆ.
ನಮ್ಮ ಅವೇನ ಟ್ರೇ ಬರ್ತಾವಲ್ಲ ఆయన ಏನು ಒಂದು ತೂಕ.
ಎದುರು ಎದುರು ಎದುರು.
ನನ್ ಫೋನ್ ಮಾಡ.
ಚೆಕ್ ಒಂದು ಆಫ್ರಿಕಾ ಕಂಡ ರಡ್ಡು ಭಾಗ ಆತಿಲ್ಲ. ನಿಮೆ ಎನ್ನ ಒಂಜಿ ಕಂಡೀಷನ್ ಮಿತ್ತಿ ನಿಕ್ಕು ಮಾಡ್ದು ಬರ್ತೆ.
ದಾದೆ?
ಈ ಮರ್ದು ಕೊರಿಬಕ್ಕ 4 ತಿಂಗಳ ಮೂರು ಉಪ್ಪರ ಬಲ್ಲಿ.
ನಾನು ಇಲ್ಲ, ಜನವರಿಗೆ ಬರ್ತೆ.
ಈ ನಮೆ ಅವಸ್ಥೆ ಕೋರ್ದ ಕಾರ್ಯ ಉಳಾಗಿ ಗೊತ್ತುಂಡು ಎಂತ ಬಾಲ್ ಓಡ್ಮೆ.
ಏ, ಬಾಲ್ ತೋರ್ತಿ ಬಾಲ್.
ಬಾರಿ ಬಾರಿ ಮಲ್ಲ ಬಾಲ್ಮೆ ಎನ್ನ ಸಕ್ಸಸ್ ಆಪರೇಷನ್. ನನ್ನ ಕಿಶೋರ ಇಂದು ಅಲ್ಪ ಒಂಜಿ ಕೊಡಿ ಉಂಡು ಪದ ಅಲ್ಲ. ಅಲ್ಲ, ಕೆಂಪು ಕೆಂಪುದಲ್ಲ. ಈ ನೆತ್ತಿನ ಒಟ್ಟು ಈ ವಾಸನೆ ಸಾಯ್ತು ಬರ. ಕಿಶೋರ, ಈ ಓಂ ಪೊಡಿ ಕೊರಿಮೆ.
ಅವೇ ಅದೇ ಕೆಂಪುದ ಬಣ್ಣ, ಕೆಂಪುದ ಕೆಂಪುದ ಬಡಿ.
ಓ ಸಾಯ್ತು ಓದಿನ ಅವ್ ಮುಂಚಿನ ಬಡಿಮೆ. ಏನು ಪಂಡಿತೆ ಅದು ಸರಿ ಒಂದಾನೆ ಏರೆ ಏರೆ ಸರಿ ಮಾಡ್ದೆ ಕಿಶೋರ, ಅವ ಒಂದು ಚೂರು ಒಂದು ಲೇಪಕನ ಏನಿಲ್ಲ ಬಾಳತ್ತಿ. ಮೆತ್ತೆ ಮೆತ್ತೆ ಅದು ಬಾರ್ಲ ಹಾಕೊಂಡು ಬಿರ ಸೇಫ್. ಆಡ ಆಡ ಪೂರ ಆಡ ಇತ್ತ ಸರಿಯಾಡ.
ಇತ್ತೊಂದು ತಂಪು ತಂಪಾಪನ್ ಬಂದಿದ್ದಾರೆ.
ತಂಪ ತಂಪಾಪಣದ ಯಾನ ತಮ್ಮರ್ದು.
ಇತ್ತ ಎಂಚಾಪುನು?
ತಂಪು ತಂಪಾಪುಂಡು.
ತಂಪು ತಂಪ ಒಂದು ದಾನೆ ಯಾನ್ ಕೊಡ್ತೀನಿ ದಾದ. ಅವು ಗ್ರೀಸ್.